ಸರೋಜ, ನನ್ನ ಬಿಟ್ಟು ಹೊರಟೋದೆ ಸರೋಜ. ನಾನ್ ನಿನಗೆ ಏನು ದ್ರೋಹ ಮಾಡಿಲ್ವಲ್ಲ. ಲಾಲ್ ಬಾಗ್ ಸುತ್ತಿಸ್ದೆ, ಕಬ್ಬನ್ ಪಾರ್ಕ್ ಸುತ್ತಿಸ್ದೆ, ಎಲ್ಲೆಲ್ಲ ಕರ್ಕೊಂಡು ಓಡಾಡ್ದೆ ಸರೋಜ. I love you Chinnu.
ಏನ್ ಕಮ್ಮಿ ಮಾಡಿದೆಮ್ಮ ನಿನ್ನ ನಾನು ಬಂಗಾರಿ? ಏನೇ ಕಮ್ಮಿ ಮಾಡಿದೆ? ನಾನು ನಿನ್ನ ಮೇಲೆ ಅಷ್ಟೇ ಭರವಸೆ ಇಕ್ಕಿದ್ನಲ್ಲ ಚಿನ್ನಿ.
ಎಲ್ಲಿದ್ರು ಬೇಗ ಬಾರೆ, ಕಾಯ್ತಾ ಇದ್ದೀನಿ. ಎಲ್ಲಿ ಹೋದೆ? ಎಲ್ಲಿದ್ರು ಬಾರೆ.
ಹೇಳ್ದೆ ಕಣ, ಈ ನಮ್ಮ ಮಗನ್ ಕುಡಿಸ್ಬೇಡ್ರಿ ಕುಡಿಸ್ಬೇಡ್ರಿ ಅಂತ. ಕುಡಿಸ್ಬಿಟ್ ನೋಡು, ಬರೀ ಹಳೆ ಹುಡುಗಿ ಲವ್ ಸ್ಟೋರಿ, ಹಳೆ ಲವ್ ಸ್ಟೋರಿ ತೆಗಿತಾನೆ.
ಸರೋಜ, ಸರೋಜ.
ಹೇಳ್ದೆ ನಮ್ಮ ಮಗನ್ ಕುಡಿಸ್ಬೇಡಿ ಅಂತ. ಥೋ, ಏನ್ ಮಾಡೋದಪ್ಪ ಈ ನಮ್ಮ ಮಗಂಗೆ?
ನೋಡೋಣ ಬಿಡೋಣ, ಯಾವ್ದಾರ ಐಡಿಯಾ ಇದ್ರೆ ಹುಡ್ಕೋಣ.
ಏನ್ ಐಡಿಯಾ ಮಾಡ್ತೀಯ? ಬರೀ ಕುಡ್ದು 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 ಬರೀ ಹಳೆ ಲವ್ ಸ್ಟೋರಿನೇ ಹಾಕೊಂಡ್ ಕೂತ್ಕೊತಾನೆ ನನ್ನ ಮಗ. ಅವನಿಗೆ ಕುಡ್ದಿರೋ ನಶೆನಾರ ಇಳಿಸ್ಬೇಕಲ್ಲ, ಏನ್ ಮಾಡೋದೀಗ ನನ್ನ ಮಗಂಗೆ? ಥೋ, ತಲೆ ಕೆಟ್ಟೋಗ್ಬಿಟ್ಟೈತೆ ಕಣ ಆತ.
ಹಾ, ಇರಿ, ಯೂಟ್ಯೂಬ್ ಅಲ್ಲಿ ನೋಡ್ತೀನಿ. ಹಾ, ಸಿಕ್ತಿಲ್ಲಿ. ಕುಡ್ದಿರೋ ನಶೆ ಇಳಿಸೋದಕ್ಕೆ ಹುಳಿಯಾಗಿರೋ ಪದಾರ್ಥ ಕುಡ್ಸಿದ್ರೆ ನಶೆ ಇಳಿಯುತ್ತಂತೆ.
ಹಾ ಮಚ್ಚ, ಹೋಗ್ ಪಟ್ಟಣ ಹೋಗ್ ಒಂದ್ ನಿಂಬೆಹಣ್ಣು ಎತ್ಕೊಂಬ.
ಹೋಯ್ತಾ ಮತ್ತೆ. ಅಣ್ಣ
A few moments later.
ಅಣ್ಣ ಅಣ್ಣ ಅಣ್ಣ, ನಿಂಬೆಹಣ್ಣು ತಂದೆ ಕಣಣ್ಣ.
ಏನು?
ಅಣ್ಣ, ನೀನು ಒಂದ್ ನಿಂಬೆಹಣ್ಣು ಹೇಳ್ದೆ, ನಾನು 100 ನಿಂಬೆಹಣ್ಣು ತಂದಿದ್ದೀನಿ.
100 ತಂದ?
ಕಣ.
ತೋರ್ಸು.
ತಂದಣ.
ಅಯ್ಯ ಅಯ್ಯ, ದಡ್ಡ ನನ್ನ ಮಗನೇ, ನಾನು ಹೇಳಿದ್ದು ವಿಮ್ ಅಲ್ಲ ಕಣೋ, ನಿಂಬೆ ಹಣ್ಣು.
ಅಣ್ಣ, ನಾನು ಅಡ್ವರ್ಟೈಸ್ ಅಲ್ಲಿ ನೋಡಿದೀನಿ, ಇದ್ರಲ್ಲಿ 100 ನಿಂಬೆಹಣ್ಣು ಶಕ್ತಿ ಇರುತ್ತಂತೆ.
ಅಯ್ಯ ಥೂ, ದಡ್ಡ ನನ್ನ ಮಗನೇ. ಕೊಡಿದ ಒಂದ್ ನಿಂಬೆ ಹಣ್ಣು.
ಅಣ್ಣ, ಇದ್ರಲ್ಲಿ 100 ಇರ್ತದಲ್ಲ, 99 ವಾಪಸ್ ಅಂಗಡಿ ಕೊಟ್ಬಿಡ್ತೀನಿ, ಒಂದ್ ಮಡಿಕೊಂಬಿಡು.
ಹೋ, ಹೋಗತ್ತ.
ಅಯ್ಯೋ, ಈ ನನ್ ಮಕ್ಳು ಅವರಲ್ಲ, ನಿಂಬೆಹಣ್ಣು ತಂಬರಲ್ಲ ಅಂದ್ರೆ ಅದ ವಿಮ್ ಜೆಲ್ ತಂದವ್ರೆ. ಏ, ಸುಮ್ನೆ ಇರಪ್ಪ, ನಾನೇ ಒಂದೀಗ ಪ್ಲಾನ್ ಮಾಡ್ಬಿಟ್ಟು ಹೋಗಿ ನಿಂಬೆಹಣ್ಣು ಮರ ಹತ್ಬಿಟ್ಟು ಕಿತ್ಕೊ ಬರ್ತೀನಿ ನಿಂಬೆಹಣ್ಣ. ಈ ನನ್ನ ಮಗಂಗೆಲ್ಲ ಇಳಿಸ್ಬಿಡ್ತೀನಿ ಈಗ.
ಓ ಸರೋಜ ಬಂದ ಸರೋಜ, I love you Saroja.
ಏಯ್ ಏಯ್, ಅವು ನಂಡವು, ನಿಂಡವು ಅಲ್ಲ. ರೋಜಾ ಅಂತೆ ರೋಜಾ. ಏಯ್, ನೀನು ಇಲ್ಲೇ ಇರು, ನಾನು ಇವನು ಹೋಗ್ಬಿಟ್ಟು ನಿಂಬೆ ಹಣ್ಣು ತಗೊಂಡ್ ಬರ್ತೀವಿ.
ಏ ಯಪ್ಪ, ಈ ಡಡ್ಡಿ ಪಲ್ಯ ಜೊತೆ ನಾನು ಎಲ್ಲಿ ಇರೋದ? ಇಲ್ಲಪ್ಪ, ನಾನು ಬರ್ತೀನಿ, ನಡ್ರಿ ಹೋಗೋಣ. ಬಾ ಹೋಗೋಣ.
ಚಿನ್ನು ನನ್ನ ಚಿನ್ನು.
ಬರ್ರ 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 ಬರ್ರ. ಏನೋ ಮಿಸ್ ಹೊಡಿತೈತಲ್ಲ. ಐ, ನಾನು, ಅವಳು, ಅವನು. ಐ I, ಏನಾಯ್ತು? ಇಳಿ ಇಳಿ, ಕೆಳಗಿಳಿ ಕೆಳಗಿಳಿ ಕೆಳಗಿಳಿ. ನೀನ್ ಹತ್ತು ಹತ್ತು ನೀನೀಗ.
ಬ್ಯಾಗ್ ತೆಗಿಯೋ.
ಏಯ್ ಏಯ್, ಬ್ಯಾಗ್ ಯಾಕೆ? ಬೇಡ ಬೇಡ, ಏನೋ ಏನೋ ಮಿಸ್ ಹೊಡೆದ. ತಡಿ ತಡಿ ತಡಿ, ಬೇಡ ತಡಿ. ಇಳೀರಿ ಇಳೀರಿ ಇಳೀರಿ. ಮಗ, ನಿನ್ ಗಾಡಿ ಓಡ್ಸೋ.
ಆಗ ನನಗೆ ಗಾಡಿ ಓಡ್ಸಕ್ ಬರಲ್ಲ ಕಣ.
ಓ.
ಏ ಬಿಡ್ರ, ನಾನೇ ಓಡ್ತೀನಿ ಗಾಡಿ, ಬರ್ರಿ ಹತ್ರ.
ಹತ್ತ ಹತ್ತ ಹತ್ತ.
ನಿಮ್ ಹುಡ್ಗಿಗ್ ನಿಲ್ಸಕ್ ಕೇಳು.
ಯಾಕೋ?
ಸುಸು ಅರ್ಜೆಂಟು.
ಸುಸ್ಸು?
ಹ್ಞೂ.
ಸುಸ್ಸು.
ಹ್ಞೂ.
ಏಯ್, ನಿಲ್ಸೆ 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 ಅಂಚು. ಸುಸ್ಸು ಅರ್ಜೆಂಟ್ ಅಂತೆ ಅವನಿಗೆ.
ಏ, ಸಿಕ್ತು ನೋಡ್ರ, ಸಿಕ್ತು ನೋಡ್ರ, ನಡ್ರ, ಸಿಕ್ತು ನೋಡ್ರ. ಎಲ್ಲ ಯಾವ ಮಾರ್ಕೆಟ್ಗೆ ಹೋಗೋದ್ ಬೇಡ, ನಡ್ರ.
ನಡ್ರಿ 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 ನಡ್ರಿ.